ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಎದ್ದೆ ರೀ ನಾನು. ನಮ್ಮ ಅತ್ತೆ ಹೇಳಿ ಕಳ್ಸಾಕತ್ತಾಳ ರಾಜನ್ ಮುಂದದ ರೊಟ್ಟಿ ಮಾಡೈತಿ, ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಮಾಡೈತಿ, ಕಳ್ಸಕ್ಕೆ ಕಳ್ಸಕ್ಕೆ ಅಂತಂದು. ಇಲ್ಲ 7 ಗಂಟೆಗೆ ಬಂದು ಹನುಮಪ್ಪ ಗುಡಿ ಕಟ್ಟಿ ಕುತ್ಕೊಂಡ್ಬಿಡಕ್ರಿ ಈಕಿ. ಎದ್ದೆನವಾ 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 ಅಂತಂದು ಬೇಕು 8 ಗಂಟೆ ಒಳಗೆ ಸುಮ್ಮನೆ ಕುತ್ಕೊಂಡ್ಬಿಡಿನ ಅಂತ ಹೇಳ್ತಿದ್ದೆ ರೀ. ಸುಮ್ಮನೆ ಹೋಗಿ ಮನ್ಯಾಗ ಕುಂದರ್ಸದ್ಲ. ಈಗ ನೋಡ್ರಿ ಒಂಥರ ಆದಂಗೆ ಆಕೈತ್ರಿಪ್ಪ ಜೀವ. ಇಲ್ಲ ತಂದ್ರೆ ಒಳಗೆ ಹೊರಗೆ ಅಡ್ಡಾಡ್ಕ್ಯಂತ ಆವಾಜ್ ಮಾಡ್ಕ್ಯಂತ ನಮ್ಮ ಅತ್ತಿದ ಆವಾಜ್ ಬಾಳ್ರಿ, ಆವಾಜ ಇಲ್ಲ ನಮ್ಮ ಅತ್ತಿದೀಗ. ಪಾಪ ಬೇಜಾರು ಅನಿಸ್ತೈತ್ರಿ. ಇಲ್ಲ ಎಷ್ಟೊತ್ತಿಗೆ ಎಷ್ಟೊತ್ತು ಸಲ ಬಂದು ಹೋಗಿದ್ಲ ಈಗ ಎದ್ದೆನವ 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 ಅಂತಂದು. ಏನಂದ್ಲ, ರೊಟ್ಟಿ ಮಾಡ ಅಂತಂದ್ಲನ?
ಹ್ಞೂ.
ಹಾಂ,
ರೊಟ್ಟಿ ಎಣ್ಣೆ ಪಲ್ಯ ಮಾಡಿ.
ಎಣ್ಗಾಯಿ ಪಲ್ಯ ಮಾಡ ಅಂತ ಮುಂತ ಫೋನ್ ಹಚ್ಚ, ಈಗ ಅವಲಕ್ಕಿ ಮಾಡ್ತೀನಿ ಬಾ ಅಂತ ಹೇಳಂದ. ಬೆಳಗ್ಗೆ ಎದ್ದು ರೊಟ್ಟಿ ಅಂತ ಹೋಗಂಗಿಲ್ಲ ಈಗ. ಆ ತಮ್ಮಿ ಚಾ ನಮ್ಮವನು ಚಾ ಮಾಡಿದ್ಲು ಈಗ. ಚಾ ಕುಡಿಯನ್ರಿ ಈಗ. ಒಂದು ಸ್ವಲ್ಪ ಚಾ ಕುಡ್ದು ಅಂಗಡಿ ಕಡೆ ಹೋಗಿ ಬಂದು ರೆಡಿ ಆಗ್ಬಿಡ್ತಿಲ್ಲ, ರೆಡಿಯಾಗಿ ಅಂಗಡಿ ಕಡೆ ಹೋಗ್ಬಿಡ್ತೀನಿ.
ಹ್ಞೂ, ರೆಡಿ ಆಗಿ ಹೋಗ್ಬಿಡು ಮತ್ತೆ ಬಸ್.
ಹೌದಿಲ್ಲ? ಹಾಂ ಹಾಂ,
ಮತ್ತೆ ಬಸ್ ಹೋದಿರ್ತು, ರೆಡಿ ಆಗೇ ಹೋಗ್ಬಿಡ.
<laughs> ಒಂದು ಮಾತು ಕೇಳಂಗಿಲ್ಲ ಅವ್ರ. ಮತ್ತೆ ಹಂಗೆ ಮಾಡಿಬಿಡಪ್ಪ ಬೇಕತ್ತವ.
ಹೋಗ್ಲೇ ಹೋ, ನೀನು ಹೋಗ್ ನೋಡಿ, ತರ್ಕಾರಿ ಬಾ, ಹೇಳ್ತೀನಿ, ತಿನ್ನಕ್ಕೆ ಮಾಡ್ತೀನಿ ನಾನು.
ಹಾಲಿಗೆ ಹೋಗಂದ್ರ.
ಹಾಂ, ಬಾ.
ಹಾಂ ಹಾಂ ಹಾಂ, ಏರ್ ಬಿಡಮ್ಮ, ಸಣ್ಣ ಹುಡುಗರು ಮತ್ತೆ ಏನು ಮಾಡೋಕೆ, ಅವ ಆಟದಾಗ ಲಕ್ಷ್ಯ ಹಾಕಿರ್ತಾವ.
ಅಲ್ಲೇ ಮಾಕ ತಗಾಕಂತಾಳ.
ಹಾಂ ಹಾಂ, ಹ್ಞೂ ಅನ್ಬೇಕ ಸುಮ್ಮಿ.
ನಾ ಹಿಡ್ಕೊ. ಅವರಪ್ಪ, ಅವರಪ್ಪ ಮನೇನ ಅಂದ ಅವರಪ್ಪ.
ಹೋಕಿನ್ ತಡಿದಾದಿ ನಾನು ಅನ್ಬೇಕ. ಹ್ಞೂ, ಹೊಳ್ಳಿ ಮಾತಾಡಲ್ಲ ರಪ್ಪಗ.
ಏನು ಏಕ ಏನೋ ಏಕ್ ಮಾರು ತುಕಡ ತುಕಡ ಏನೋ ಅಂದವ ಯವ್ವ.
ಏಕ್ ಮಾರ್ದು ತುಕಡ ಮಾಡ್ತೀನಿ ಅಂತಾಳಕ್ಕಿ. ಒಂದು ಹೊಡೆದ್ರಾಗ ಅಂದ್ರೆ ಎರಡು ತುಂಡು ಹಾಕಿ ನೋಡಿ ಅಂತಾಳ. ಹೌದಾ ಲಕ್ಷಿ? ಹಂಗಂತಾಳ? ಸಣ್ಣ ಮಕ್ಕಳು ಬಿಡು.
ಡೇಟ್ ಕೊಡ್ಲ್ಯಾ? ಡೇಟ್ ಕೊಡ್ಲ್ಯಾ?
ನಾ ಅಲ್ಲೇ ಇಟ್ಬಿಡುವ, ನಾನು ಅಲ್ಲೇ ಬರ್ತೀನಿ. ಕೆಳಗ ಇಟ್ಬಿಡ್ಬೇವ ಉಳ್ಗಿಳಿ ಅವು ಚಾ.
ಏಯ್ ಅದಲ್ಲ ಬೇ. ಹೇ
ಕೆಳಗ ಇಟ್ಬಿಡತ್ತ.
ಮೇ 28ಕ್ಕ.
ಅಲ್ಲಿ ನಾನೇನು ಕೇಳಿದೆ ನಿನಗೆ? ಶಾಲೆ ಅವಸರ ಆಕೈತಿ ಅಂತಂದೆ ನಾನು. ನೀ ಏನು ಹೇಳ್ತಿದ್ದಿ? ಶಾಲೆ ಇಲ್ಲೇ ಐತಿ ಅಲ್ಲ, ಶಾಲೆ ಗುಡಿ ಕಡೆ ಅಂತ.
ಗುಡಿ ಕಡೆಗೆ ಐತೆ, ಎಲ್ಲರಿಗೂ ಗೊತ್ತೈತಿ.
ಎಲ್ಲರಿಗೂ ಗೊತ್ತೈತೆ ಶಾಲೆ ಗುಡಿ ಕಡೆ ಯಾವಾಗ ಚಲೋ ಆಕೈತಿ ಅಂತ ಕೇಳಿದ್ನಮ್ಮ ನಾನು.
ಸಾಲಿ ಗುಡಿ ಕಡೆಗೆ ಐತೆ ಅನ್ನೋದು. ಅದು ಯಾವಾಗ ಚಾಲೂ ಆಗೈತೆ ಅಂತ ಕೇಳೋದು. ಎಷ್ಟನೇ ತಾರೀಕು?
28ಕ್ಕ.
ಹ್ಞೂ.
ಹ್ಞೂ ಹ್ಞೂ,
ಹಾಕಿಲ್ಲ.
ಶಾಲೆ ಬಿಡಲ್ಲ ಆಕಿ, ಶಾಲೆ ಶುರು ಆತಂದ್ರ ಅದಿಲ್ವಾ?
28ಕ್ಕೆ ಹೋಗ್ತೀನಿ. ಸಾಲಿ ಶುರು ಆದ ಊರಿಗೆ ಹೋಗಲ್ಲ ಆಕಿ ಎಲ್ಲಿ.
ಎಲ್ಲಿ ಹೋಗಲ್ಲ ಆಕಿ, ಸುಮ್ಮನೆ ಶಾಲೆನ ಮನಿಯನ.
ಇವತ್ತು ಲಗ್ನ ಇದ್ದು ಏನು ಮಾಡೋದು ನೋಡು, ಅದನ್ನ ಇಟ್ಟು.
ಮತ್ತೆ ಲಗ್ನ ಇದ್ವಾ ಯವ್ವ ನೀನು?
ಹ್ಞೂ,
ಇನ್ನು ವೇಸ್ ಬೇವ ಲಗ್ನ.
ಗೊತ್ತಲ್ದಾಗ.
ಗೊತ್ತಿಲ್ದಾಗ.
ಹ್ಞೂ, ಲಗ್ನ ಲಗ್ನ.
ಹ್ಞೂ.
ಗೊತ್ತಲ ಮದುವೆ.
ಇವತ್ತು ಮದುವೆ.
ಹೌದನ?
ನಾಳೆ ಒಲಿಮೆ.
ನಾಳೆ ಒಲಿ ಆಯ್ತು ಇಲ್ಲೇ ಹಿರಿಯರ.
ಹ್ಞೂ, ತಿಕ್ಕೋಬೇಡ ಲವ್ಸ್ ನಿನ್ನ ಕಾಲ, ನಿನ್ನ ಕಾಲು
ಇಲ್ಲ.
ಅಯ್ಯವ್ವ, ಕುರ್ಡ್ ಏನು ಮಾಡ್ಯಾನ ಅದ್ರಾಗಂತ ತಿಕ್ಕದ ತಿಕ್ಕ ತಿಕ್ ತಿಕ್ಕಿ ಅರ್ಧ ಹುಣ್ಣು ಹುಣ್ಣು ಮಾಡ್ಕ್ಯಂತಾನ.
ತಿಕ್ಕಾಕ ಹೋಗ್ಬೇಡ ನೀನು. ತಿಕ್ಕ್ಯಾಬೇಡಪ್ಪ. ಅದು ಯಾಕ ಮತ್ತೆ ಕಾಲು ಇರೋದಂಗೆ ಈಗ ಕಾಣಕಾಯ್ತು ನನಗೆ, ಅದಕ್ಕೆ ಅಂದೆ ನಿನಗೆ.
ಹ್ಞೂ.
ಹ್ಞೂ, ಮೊನ್ನೆ ಸಲ ಆರಾಮ್ ಅನ್ಸಿತ್ತದ, ಈಗ ಮತ್ತೆ ಯಾಕೋ ಕರ್ರಗೆ ಆಗ್ಬಿಡ್ತು ನಮ್ಮ ಮುಂದೆ.
ತಿಕ್ಕ್ಯಂತಂದೆ. ಅದು ಸ್ಟಾರ್ ತಿಂತಾನಲ್ಲ, ಸ್ಟಾರಿಂದ ಹಿಂಗೆ ಹಿಂಗೆ.
ಹ್ಞೂ, ಏನು ತಿನ್ನಕ್ಕೆ ಹೋಗ್ಬೇಡ ಅದನ್ನೆಲ್ಲ, ಏನು ಬಿಟ್ಬಿಡೋದನ್ನ, ಜೀವನಕ್ಕೆ ಏನು ಹೆಚ್ಚಿದೇನೋ ಇಲ್ಲ ಅದು. ನಮ್ಮ ಅತ್ತಿ ಕರೆಯಕತ್ತಾಳ್ರಿಪ್ಪ, ಹೋಗಿ ಬರನ್ರಿ. ಹೋಗ್ಲ ಅಂತ ಹೇಳಿದ್ರೆ ಬೈತಾಳ ಏನು ಮತ್ತಕ್ಕೆ. ಏನು ಮಾಡತ್ತೀರಿ ಪಾತಕ? ಎದ್ಲನ ಅತ್ತಿ? ಚಾಪ ಕುಡ್ಲ? ಕುಡ್ಲ ಚಾನ ಅತ್ತಿ?
ಚಾ ಕುಡಿಯ ಕುಡಿದ್ಲು, ಚಾ ಕುಡಿದು.
ಬಾ.
ಹ್ಞೂ, ನಮ್ಮ ಲಕ್ಷ್ಮಿ ನೋಡ್ರಿ ಫೋಟೋ ಎಷ್ಟು ಚಂದ ಹಾಕ್ಯಾರ ಇಲ್ಲಿ ದರ್ಶನ್ ಸರ್ದ.
ಎಲ್ಲಿ ಗಾಳಿಗೆ ಹೋಗ್ತೀಯೇನು?
ಹೋಗಿ ನಾ ಕೆಲ್ಸಕ್ಕೆ ಹೋಗಿ ಬರುತ್ತೆ.
ಹೋಗಿ ಕೆಲ್ಸಕ್ಕೆ ಹೋಗ್ಯಾ ನೀನು? ಹೋಗಪ್ಪ ಹಂಗಾರೆ, ನಾವು ಹೋಗ್ತೀವಿ ನೋಡಿ, 10 ಗಂಟೆ ಬಸ್ ಐತಂತ, ಅದಕ್ಕೆ ಅತ್ತಿಗೆ ಒಂದಿಟ್ಟು ಮಾತಾಡ್ಸ್ಕೊಂಡು ಹೋದ್ರಂತ ಬಂದೆ. ಹ್ಞೂ ಹ್ಞೂ, 10 ಗಂಟೆ ಬಸ್ಸಿಗೆ ಹೋಗ್ತೀನಿ.
ಹತ್ತರ ಬಸ್ಸಿಗೆ ಹೋಗ್ತೀಯ? ಇವೆಲ್ಲ ಹತ್ತು ಹತ್ತು.
ಇಲ್ಲ, ಇನ್ನು ಆಯ್ತು, ರೆಡಿ ಹಾಕಿ ನಾನೀಗ.
ಹ್ಞೂ.
ಹೋಗಿ ಬರ್ಪ ಹಂಗಾದ್ರೆ.
ಆಯ್ತು, ಹೋಗಿ ಬರ್ತೀನಿ ನಾನು.
ಹ್ಞೂ, ರೊಟ್ಟಿ ಮಾಡಕತ್ತೆ ಈಗ. ಈಗ ಮಸ್ತ್ ದುಡಿಯಮ್ ದುಡಿಮ್ ಈಗ ನಮ್ಮ ಪಾತ ಕರ್ದ ಮಗ ಒಬ್ಬನ ದುಡಿಯಾಕತ್ ನಾನು. ಅವ್ನ ಶಾಲೆ ಇನ್ನೂ ಲೇಟ್ ಐತೇನು ಹೋಗೋದು?
ಈಗ ನಾಳೆ ಈಗ ಯಾಕೆ ಹಿಂಗೆ ಬರೋದು?
ಹಾಂ ಹಾಂ, ಅದು ರಬ್ಬರ್ ಚೇಂಜ್ ಮಾಡ್ಪಾತ ಅದನ್ನ.
5ನೇ ತಾರೀಕು.
ರಬ್ಬರ್ ಚೇಂಜ್
ಹಾಂ, ನೀರು ಇಳ್ಯಾಕತ್ತ ಅದು, ಇದು ಲೂಸ್ ಆಗೈತೆ ಅದು.
ಲೂಸ್ ಆಗೈತಿ, ನಾಳೆ ಒಂದು ತಂದು.
ಹಾಂ, ನಾ ಮುಂಡ್ರಿಗೆ ಹೋದ್ನಿ ಅಂತ ತೊಗೊಂಬಂದ್ಬಿಡ್ರಿ ಅದನ್ನು.
ಈ ಪತ್ರಾಗನ ಒಂದು 13,000 ರೂಪಾಯಿ ದುಡಿದೆ.
ದೇವ್ರುಗಳು ನೋಡು.
ದುಡಿದು ಫೋನ್ ತಗೊಂಡು ಇಟ್ಕೊಂಡ.
ಇರ್ಲಿ ಬಿಡು, ಮತ್ತೆ ಫೋನ ಈಗ ಫೋನಿನ ದುನಿಯಾನ ಆದಂಗೆ ಆಗೈತಿ ಈಗ.
ಏನು ಮಾಡಕ್ಕೆ ನಡಿಬೇಕಲ್ಲ ಅವ್ರ.
ಹ್ಞೂ, ಇರ್ಲಿ ಇರ್ಲಿ, ಮತ್ತೆ ಏನು ಮಾಡಕ್ಕೆ
ಬ್ಯಾಡಪ್ಪ. ಅಯ್ಯೋ, ಈಗ ಅಮ್ಮ ಆರಾಮ ಆದ್ರೆ ತಗೊಂತೆ ಅಂತ ಕೊಡಿಸ್ತಾನೆ ಈಗ ಅಮ್ಮ.
ಇರಲ್ಲ. ಹೋಲ್ ಬಿಡಿ, ಈಗ ತಗೊಂಡಿಲ್ಲ ಮತ್ತೆ ಸಿಟ್ಟು ಸಿಟ್ಟು ಮಾಡ್ಕೊಂತ ಹುಡುಗರು ಈಗಿನ. ಇರ್ಲಿ, ಮುಗೀತು ಈಗ, ತೊಗೊಂಡಿಲ್ಲ ಮತ್ತೆ ದುಡಿತಾನ ಬಿಡು, ದುಡ್ದು ಕೊಡ್ತಾನೆ.
ಇವಾಗ ಏನು ಅನ್ನಕ್ಕೆ ಹೋಗಲ್ಲ ಅಂತ ಸುಮ್ಮನಾಗಿ.
ಹ್ಞೂ, ಚಲೋ ಆತು ಬಿಡು. ನಾವು ಹೋಗನ್ರಿ ಈಗ, ರೆಡಿ ಆಕಿನ್ ತಗೋೈತಿ ನಾನು. ಹಾಂ, ಹ್ಞೂ,
ಹ್ಞೂ, ರೆಡಿ ಆಗಿ ಇವಾಗ ಏನಿಲ್ಲ.
ಕಾಲು ಯಾರು ಇದು ಮಾಡ್ಯಾರ?
ಹ್ಞೂ.
ರೊಟ್ಟಿ ತಿಂದಿಲ್ಲ ಇನ್ನೂ, ಮಾಡ್ತಾಳ ಅಂತಕಿ ರೊಟ್ಟಿನ.
ಹ್ಞೂ. ಹೌದು.
ಹಾಂ, ಉಣ್ಬಾಡ ಅನ್ನಲ್ಲಿ, ಇಲ್ಲೇ ಉಣೋಲಾಕ ಅಂತ ಹೇಳಿ ಕಳ್ಸಾಕಿ ರಾಜನ್ ಎದುರಿಗೆ.
ಹ್ಞೂ.
ನಾನು ಹೇಳಿದೆ, ಇವ ನಾನು ಉಣ್ಣಾಕೊಲ್ವಾ, ಬೆಳಿಗ್ಗೆದ್ದು ರೊಟ್ಟಿ ಗಿಟ್ಟಿ ಹೋಗಂಗಿಲ್ಲ ನನಗೆ, ಅಲ್ಲಿ ಮುಂತ ಅವಲಕ್ಕಿ ಏನು ಮಾಡಕತ್ತ ಅಂತ ಅಂಗಡಿ ಒಳಗೆ ರೆಡಿಯಾಗಿ ಆ ಕಡೆ ಹೋಗ್ಬಿಡ್ತೀವಿ ನಾವು, 10 ಗಂಟೆಗೆ ಬಸ್ ಐತೆ ಅಂತ ಅಂತಂದು ಹೇಳಿ ಬಂದೆ ನಾನು.
ಹಾಂ. ಹಾಂ. ಹ್ಞೂ.
ಹ್ಞೂ,
10 ಗಂಟೆಗೆ ಬ್ಯಾಡ್ರಿ, 11 ಬಸ್ಸಿಗೆ ಹೋಗ್ರಿ.
ಏ ಸುಮ್ ಕುಂದ್ರಿ ನೀವು, 10 ಗಂಟೆಗೆ ಐತಿ.
ಅಲ್ಲ.
ಬರೇ ಕೈಲಿ ಹೊಂಟಿ, ಬರೇ ಕೈಲಿ ಹೊಂಟಿ ಅಂತ ಇದು ಮಾಡಕ್ಕೆ ಹೇಳಕತ್ಲ.
ಅದಾದ್ರಿಂದ ಬರ್ತೈತೆ.
ಹ್ಞೂ.
ಅಂದ್ರೆ ನಾಷ್ಟಾರ ಏನ್ ಇಲ್ಲರ ಕೊಡ್ಸಿದ್ಲಕ್ಕಿ, ಮಾಡ್ಕೊಡ್ರಿ ಮಾಡ್ಕೊಡ್ರಿ ಅಂತಂದು.
ಹ್ಞೂ ಹ್ಞೂ, ಕೊಡು ಕೊಡು. ಹ್ಞೂ.
ಅವಲಕ್ಕಿ ಅದು ಏನು ರವಾರ ಆಗಲಿ ಏನ್ರ ಆಗಲಿ ತೊಗೊಂಬಂದು ಕೊಡಕ್ಕೆ ಆಕಿ, ಮಾಡ್ಕೊಡ್ರಿ ಆಕಿ ನೀವು ಕೆಲ್ಸಕ್ಕೆ ಹೋದ್ಲು ಅಂತ ಹೇಳಂದು ಒಂಥರ ಮಾಡ್ಕೊಳಕತ್ಲ.
ಹ್ಞೂ. ಹ್ಞೂ. ಏನು ಪಾಪ, ಒಂದ್ಸರಿ ಎದ್ದು ಅಡ್ಡಾಡಿದ್ರ ಮಾಡಿದ್ ನಮಗೂ ಮನ್ಸಿಗೆ ಇದು ಆಕೈತಿ.
ಹ್ಞೂ ಹಾಂ,
ಮಕ್ಕಂಡಲ್ಲೇ ಮಕ್ಕಂಬಿಟ್ರ ಎತ್ತಕ್ಕಾಗಲ್ಲ ಬಿಡಲ್ಲ ನಮಗೂ.
ಎತ್ತಕ ಆಗೋಲ್ತು ಬಿಡಕಿಗೆ, ದೊಡ್ಡ ಆಳಕ್ಕಳ.
ಮಾನ್ಯ ಮಾನ್ಯ ಒಂದಿನ ಎತ್ತಕ್ಕೆ ಹೋಗಿ ನನ್ನ ಹೊಟ್ಟೆ ಮುಳ್ಳು ಹಿಡಿದು ಬಿಡ್ತು, ಜೋತ್ ಬಿದ್ದು ಬಿಡ್ತಾ ಎತ್ತಾಕ ಏನವ.
ಹೌದೌದು. ಆಗಂಗಿಲ್ಲ ಬಿ ಮತ್ತ ಪಾಪ ಹಿಂಗೆ ಎತ್ತವ್ರಗಂದ್ರೆ ಹಿಂಗೆ ತಲಿಕ ಇದಕ್ಕೆ ಗಾಡಿಗೆ ಹಿಂಗೆ ಹಿಡಿತಾ ಆಕಿ, ಎಲ್ಲಿ ಹಿಂದ್ ಬೀಳ್ತೀನಿ ನಾನು ಅಂತೇಳಂದ.
ಹ್ಞೂ ಹ್ಞೂ ಹಿಡಿತಾ. ಹ್ಞೂ, ಹಂಗೆ ಹಂಗೆ ಅಷ್ಟು ತ್ರಾಸು ಆಗ್ಬಿಟ್ಟೈತೆ ನೋಡಿ ಆಕಿಗೆ.
ಹೌದವ್ವ, ಆರಾಮಿದ್ದೈತಿ ನೋಡಕಿ, ಜೀವ ಮರ ಮರ ಅನ್ನಕತ್ ನಂದು.
ಏನು ಏನು ದೇವ್ರು ಎಲ್ಲ ತಲಾ ಒಟ್ಟು ಒಳಗೆ ಹೊರಗೆ ಅಡ್ಡಾಡಿದ್ರೆ ಸಾಕು ಅಂತೀವಿ ನಾವು. ಏನು ಮಾಡ್ಬೇಕು, ಆಕೆ ಹೆಣ ಬರ್ದ ಹೆಂಗೈತೆ ಏನು ಹೆಂಗೆ ಗೊತ್ತಾ.
ಆಕೆ ಮಾಡಕತ್ತ ಸುಮ್ಮಿ ಒಲ್ ಒಲ್ ಅಂದ್ ಮತ್ತೆ ಅನ್ನ ಉಣಾಕತ್ತೆ ಅಲ್ಲೇ
ಫೋನ್ ಹೊಡ್ಕೊಂತ ಊಟ ಮಾಡೋಣ.
ಹ್ಞೂ.
ಫೋನ್ ನೋಡ್ಕ್ಯಂತ. ಆತ್ವ ನಾವು ರೆಡಿ ಆಕಿ ತಗೋಬಿಯೋ, ಆ ಕಡೆನ ಹೋಗೋಣಂತ ಅಂಗಡಿ ಕಡೆನ.
ಓಕೆ. ಇವತ್ತೊಂದಿನ ಇದ್ದು ಬಿಡ್ರಿ.
ಯವ್ವ ಒಲ್ವಾ ಹೋಗ್ತೀನಿ ಆಗ ಇವ ಅಲ್ಲಿ ಮನಿ ಒಂದ್ ಸೊರಾಕೈತಿ ಹುಡುಗರು ಇದು ಮಾಡ್ಕ್ಯಾಕತ್ತಾವ, ಬಾರಮ್ಮ ನೀನು ಬಾರಮ್ಮ ನೀನು ಅಂತ ಹೇಳಂದು.
ಇರಲಿ. ಹೌದವ್ವ, ನಿಮ್ಮ ಮನೆದಾಗ ಹೊಟ್ಟೆ ನೋಡಿ. ಹಾಂ, ಮಳೆ ನಿಂತ ಇಲ್ಲ ಅಂತಾನೆ.
ಓಕೆ, ಮಳೆ ನಿಂದ್ರ ಅಲ್ಲಿ ತುಡುವೆ ಅಲ್ಲಿ. ಇವತ್ತೇನೈತೆ ನಾ ಫೋನ್ ಹಚ್ಚಿಲ್ಲ ನಾನು, ಹೋಗ್ತೀವಲ್ಲ.
ಹ್ಞೂ.
ರೆಡಿ ಆದ್ರೆ?
ರೆಡಿ ಆದಿ ನೋಡುವ, ನಾವು ಹೋಗಿ
ಹ್ಞೂ.
ನೋಡಿ ಇರೋರು ಹೆಂಗೆ
ಬರ್ತೀವಿ.
ಹಾಂ.
ಮಾಡ್ತಾಳೆ ಏನಪ್ಪ ಇವತ್ತು ನಾನು.
ಏ ಇಲ್ಲ ತಗ ಮತ್ತೆ ಬರ್ತೀನಿ ಅಂತ. ಈಗ ಅತ್ತಿ ಮಾತಾಡ್ಸಿದ್ರಿಪ್ಪ, ಮಾತಾಡ್ಸಿದ್ವಿ, ಬಂದ್ವಿ, ಹೊಂಟ್ವಿ. ಇನ್ನು ನಿನ್ನೆ ಜಲ್ದಿ ಬಂದ್ವಿ, ಜಲ್ದಿ ಹೋಗ್ಬೇಕಂತ ಅನ್ಕೊಂಡಿದ್ವಿ ನಾವು, ಜಲ್ದಿ ಬರೋದ ಇಲ್ಲ ನಿನ್ನೆ. ನೋಡಲ್ಲಿ ಮಳಿ ಒಂದು ಹತ್ತಿ ಬಿಡೈತಿ, ನಮ್ಮ ಮಾರಿಪುರ ಹೊಡಿ ಹತ್ತೈತಿ ಮಳಿ ಹತ್ತ ಅಂದ್ರ ಪಾಪ.
ಹ್ಞೂ.
ಹಂಗಾಗಿ ಹೋಗ್ತೀವ್ರಿಪ್ಪ ನಾವು.
ಈಚೆ ಕಡೆ ಕೋಲ್ಯಾಗ ಇರೋ ಅನ್ಬೇಕ ಈ ಬದಿಗೆ.
ಇಲ್ಲ ಅಷ್ಟೇನು ಇದು ಇಲ್ಲ, ಗಟ್ಟಿ ಐತಿ ಮನಿಯನ್ನ ಇರ್ಲಿ, ಆದ್ರೆ ಅವು ಮತ್ತೆ ಮಕ್ಳು ಇದು ಮಾಡ್ಕೊಂತಾವ.
ಹ್ಞೂ ಹ್ಞೂ.
ಹಂಗಾಗಿ ಬರ್ತೀನಿ ತಗೋ, ಮತ್ತೆ ಬರ್ತೀನಿ ಅಂತ ಏನು ಕೊಡಿ.
ಹದ್ರ ಹದ್ರ ಭಾಳ ಐತಿ ಮನೆ ಅದು. ನಾಲ್ಕು ಮಳೆ ಬಂದು ಮನೆದ ಹೊಟ್ಟೆ ಹತ್ತೈತೆ ನೋಡಿ.
ಇಲ್ಲ ತಗೋ, ಇಲ್ಲ ಹೊಟ್ಟೆ ಮೇಲೆ ಹಚ್ಕೋಬೇಡ. ಇಲ್ಲಿ ಆಲೆ ಮಳೆ ಹತ್ತೆ ಬಿಡ್ತು ನೋಡ್ರಿ ಇಲ್ಲಿ.
ಹ್ಞೂ, ಮಳೆ ಮಾಡೆಲ್ಲ.
ಜಗ್ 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 ಮಳೆ ಹತ್ತೈತಿ ಇಲ್ಲಿ. ಹುಷಾರ್ ನೋಡ್ಕೊ, ನೀನು ತಪ್ಪನ್ಯಾಗ ಬಿಡವ. ನೋಡಿ ಈಗ ಅಮ್ಮ ನಾವು ಅಂಗಡಿ ಬಿಡಿ ಸುಮ್ಮ ಮನ್ಯಾಗ ಕುಂದ್ರಿಸ್ಬಿಟ್ಟು ಥಂಡ್ಯಾಗ ಏನು ಹೋಗ್ತೀವಿ ಬಿಡು ಅಂತ ಹೇಳಂದು. ಇವತ್ತು ಕಡಿಮೆ ಆಗಿತ್ತು ಅಂದ್ ಹೋಗಿರ್ತಾರೆ ಅವ್ರು, ಸಂಡೇ ಅಲ್ರಿ ಇವತ್ತು. ನಾನು ಫೋನ್ ಹಚ್ಚಿಲ್ಲ ಏನಿಲ್ಲ ಅವ್ರಿಗೆ.
ಫೋನ್ ಮಾಡ್ತಂತ ಇರು.
ಹಾಂ ಹಾಂ, ಪಾತಕ್ ಹೋಗಿ ಬರ್ಲಾ?
ಕಾಣ.
ಹ್ಞೂ, ನಾವು ಈಗ ಅಂಗಡಿಗೆ ಬಂದೀವ್ರಿಪ್ಪ. ಬಸ್ ಬರೋದಂತ ಇಲ್ಲ 10 ಗಂಟೆಗೆ, ಅದಕ್ಕೆ 9:30ಗೆ ರೆಡಿಯಾಗಿ ಬಂದು.
10 ಗಂಟೆ 11ರ ಬಸ್ಸಿಗೆ ಹೋಗಂತ ತಡಿಯವ.
ಏ ಬೇಡ ಬೈ ಬಾ, ಒಲ್ಲೆ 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 ಒಲ್ಲೆ.
11ರ ಬಸ್ಸಿಗೆ ಹೋಗಂತೆ ಅಂತ ಏನಾಗಲ್ಲ.
ಹ್ಞೂ ಒಲ್ಲೆ. ಬಿಜಿ ಇದು ಬಜ್ಜಿ ಮಾಡತ್ಯಾ?
ಹ್ಞೂ,
ಹ್ಞೂ,
ಪಲಾವ್ ಆರ್ಡ್ರ್ ಇತ್ತಾ?
ಪಲಾವ್ ಮಾಡ್ದಿ?
ಇಲ್ಲಿಟ್ಟು ನೋಡ್ರಿ ಮಾಡಿ.
ಹಾಂ ಹಾಂ, ಈಗ ಅವ್ರಿಗೆ ಅದ ಇಲ್ಲ ಬೇರೆಯವ್ರಿಗೇನದು?
ಅಲ್ಲ ಅಲ್ಲ, ಬೇರೆ
ಹಾಂ,
ಹುಳಿ ಇಲ್ಲ.
ಬಜ್ಜಿ ಹಾಕಂತಾನೆ ಈಗ ಚಲೋ ಆತದ.
ಹ್ಞೂ, ಹಂಗ ನೀವು ಫೋನ್ ಹಚ್ಚಿರ್ ಫೋನ್ ತೆಗಿಲ್ಲ ಏನೋ ಅಂತ.
ಹೌದೌದು. ಗರಮ ಗರಂ ಪಲಾವ್ ರೆಡಿ ಆಗೈತ್ರಿ ಇಲ್ಲಿಗ. ಎಷ್ಟು 1 ಕೆಜಿದಾನ ಇದು?
ಎರಡು.
2 ಕೆಜಿದ?
ಹ್ಞೂ ಹ್ಞೂ, ಅದು ಕರೆಕ್ಟ್ 2 ಕೆಜಿ ಹಿಡಿಸ್ತತಿ.
ಇನ್ನೂ ದೊಡ್ಡ ಡಬ್ರಿ ಹಿಡಿತೈತೇನು ಇದು? 2 ಕೆಜಿ ಹಿಡಿತೇನು ಇದು? ಚಲೋ ಬರ್ರಿ ಈ ಕಡೆ, ನಾಷ್ಟ ಮಾಡೋಣ ಬರ್ರಿ.
ಚಾಚಾ, ಈ ಕಡೆ ಬಾ ಚಾಚಿ.
ಬರ್ರಿ ನಾಷ್ಟ ಮಾಡೋಣ ಬರ್ರಿ. ನೀವು ಇಲ್ಲಿ ಕುಂದ್ರ ಬರ್ರಿ, ನಾನು ಇದು ಕುರ್ಚಿ ಮ್ಯಾಗ ಕುಂದ್ರ ಬರ್ರಿ ನೀವು. ಏಯ್ ನಾಷ್ಟ ಮಾಡಿ ಬರ್ರಿ.
ಏ ನಾಷ್ಟ ಮಾಡಿ ಬರ್ರಿ. ನಾನು ಆಗಲೇ ಕರಿತಿದ್ದು, ಫೋನ್ ಮಾಡಿ ಗದ್ಲಿತ್ತು.
ಅವಲಕ್ಕಿ
ಹ್ಞೂ.
ಹಾಕಿ ಕೊಡ್ತೀನಲ್ಲ, ಅಲ್ಲ ಕುಂದ್ರಿಲ್ಲ, ಒಳಗರ್ ಬರ್ರಿ ನೀವು. ಅವಲಕ್ಕಿ ಬಜ್ಜಿ ನಾಷ್ಟ ಬೆಳಗ್ಗೆ ಎದ್ದು.
ಏ ಅಣ್ಣ,
ಏನು ಬಜ್ಜಿ ಹೋಗಲ್ಲ ನಾನು, ಇವರೆಲ್ಲ ಹಾಕಿದ್ರು ತೆಗೆದ್ಬಿಡು ಸರ್, ನೀವು ತಗೋರಿ.
ಅವ ಅಣ್ಣನ್ ಕರಿ ಅಣ್ಣನ. ಒಂದ್ ಚಾಯ್ಸಿಂದ ಇಸ್ಕೊಂಬ ಇಲ್ಲಿ.
ಅವು ಇಲ್ಲ ಲವ್ ಕರಿಬೇಕಿಲ್ಲ, ಮಂದಿ ಅದಾರ ಅಂತಂದು ಆಕಿ ಅಲ್ಲಿ ಕುತ್ಕೊಂಡ್ಲೇನ ಕರಿಮಾಕಿ ತಿಂತಾಕಿ.
ಹಾಂ, ಅಲ್ಲದ. ಹಾಂ.
ಅವ್ರನ್ನ ಹಿಡ್ಕೊಂಡ್ ಹೋಗ್ತಾನಲ್ಲ ಏನು ಬಿಡು.
ಅವರಪ್ಪ ಬಂದ್ರೆ ಕೇಳಕತ್ತಾರ, ಕದ ಹಾಕಿ ಬಂದೇ ಇಲ್ಲ ಅಂತಂದು.
2 ಕೆಜಿ ಪಲಾವ್ ಹೋಗಲ್ಲ.
ಕೂತ್ಕ ಬೇವು ಉಣ್ಣಾಕದ್ಲ ಗಿರಾಕಿ ಬಂದು.
ಆಯ್ತಾ?
ಮಲೈ ಮಾರ್ಕ್ ಚಾರ್ ಇದು ಸಾಕು.
ಮಲೈ ಮಾರ್ಕ.
ಹಾಂ, ಮಲೈ ಮಾರ್ಕ್ ಚ.
ಕೈ ಹಂಗ ಅಲ್ಲಿ ನಡ್ದದ ಕೈ ಹಂಗ ನಡ್ದದ.
ಮತ್ತೆ ಏನು ಮಾಡೋಕೆ ಈಗ ನೋಡಿ, ಇಷ್ಟೊತ್ತನಕ ಈಗ ಪುರ್ಸತ್ತಿಲ್ಲ.
ನೀರು ತುಂಬ
ಹೋದ್ರ ಪಲಾವಿಂದ? ಚಲೋ ಆತು ಬಿಡ.
ಅದ್ರ ಬಂದಾರ.
ಎಷ್ಟು ಅದು 2 ಕೆಜಿ ನಿಮ್ಮ ಪಲಾವಿಂದ?
600 ರೂಪಾಯಿ.
600 ರೂಪಾಯಿನ? ಹ್ಞೂ, ಭತ್ತದ ಗದ್ದೆ ಬಂತ, ಚಲೋ ಬಿಡು ನಿಮ್ಗೆ.
ಹೊಲ ಆದ್ರ.
ಈಗ ಅಲ್ಲಿ ಭತ್ತದ ಗದ್ದೆಗೆ ಕೆಲಸ ಮಾಡ್ರ ಅವ್ರು ಓದಿದ್ದೀಗ ಮಿಷನ್ನರ್.
ಎಲ್ಲ ಮಿಷನರ್ ಅವ್ರು.
ಹಾಂ,
ಆರು ಮುಗೀತು, ಇನ್ನು 2 ದಿನ ಇರ್ತಾರ, ನಾಳೆ ಹೋಗಾರ.
ಹೌದನ?
ಈಗ ಮುಗೀತು, ಅಲ್ಲೇ ಮಳೆ ಹತ್ತಿತ್ತಲ್ಲ.
ಹೋಗ ಅಲ್ಲೇ ಹೋಗ, ಫೋನ್ ಕುತ್ಕೋಗ ಅಲ್ಲೇ.
ಬರ್ಲಿ.
ಹೋಗು. ಸೈರ ನೀನ್ರ ಹೋಗ, ನೀ ಏನ್ ಮಾಡ್ತಿ?
ಮನೆಗೆ ಹೋಗ್ಕೊಂತಿಲ್ ಬಾ, ಕುಂದ್ರ ಬಾ ನೀನ. ಹಾಂ, ಹೋಗ್ಬಾ ಅಲ್ಲಿ ಅಂಗಡಿಯಾಗ ಮನ್ಯಾಗ ಕುಂದ್ರಿ.
ಕಷ್ಟಪಟ್ರೆ ಐತೆ, ಕಷ್ಟಪಟ್ರೆ ಏನಿಲ್ಲ, ಹೆಚ್ಚಾಡ್ಬೇಕು.
ಕಷ್ಟ ಪಡ್ತಾ ಬಿಡು ಮತ್ತಾಕಿ.
ಹಾಂ.
ಬಸ್ ಬಂತ ಇವು ಬ್ಯಾಳೆ ಹೋಗ್ಬರ್ತವ.
ಹೋಗಿ ಬರ್ರಿ. ಇವ ಆನಂದ್ರ ಬಸ್ಸಿಗೆ ಹೋಗಿದ್ರ.
ಬೇಡ ಅಲ್ಲ, ಹೋಗ್ಬರ್ತಾ ಹೋಗ್ಬರ್ತ ನೋಡಪ್ಪ. ಟಾರ್ಗೆಟ್ ಜಾಸ್ತಿ ತಿನ್ಬೇಡ ನೀನ, ಆರಾಮಿದ್ದಾರ. ಬಸ್ ಬಂತ ಹೊಳಸ್ತ.
ಹಾ, ಏನ ಅದ್ರ ಜನ ಅದ್ರ.
ಜನ ಅದಾರ.
ಅದಾರನ?
ಹಾ.
ಹೋಗಿ ಬರ್ತೀನಿ. ಹಾಂ, ಬಾಯ್. ಹಾಂ ಸುಮ್ಮಿ. ಇದು ಬಾಗೇವಾಡಿ ನೋಡ್ರಿ, ಇದು ನಮ್ಮ ಕಡೆ ಒಂದು ಬಾಗೇವಾಡಿ ಐತ್ರಿ. ನಮ್ಮ ಕಡೆಗೆ ಗುಡ್ಡ ಜಾಸ್ತಿ ರೀಪ, ಬರೇ ಗುಡ್ಡ ರೀ. ಆ ಕಡೆನ ಹಂಗ ರೀ, ನಮ್ಮ ಹೊಲ ಕಡೆ, ನಮ್ಮೂರ್ ಕಡೆ ಅಲ್ಲಿ. ಇದು ಈಗ ಕಲ್ಕೇರಿ ಸಮೀಪ ಬಂದಿಬಿಟ್ರಿ ನಾವಿಲ್ಲಿ. ಇಲ್ಲಿ ಫುಲ್ ಗುಡ್ಡನ ಗುಡ್ಡ. ಆ ಕಡೆ ಹೋದ್ರು ನಮ್ಮ ಕಡೆನ ಅಲ್ಲಿನೂ ಗುಡ್ಡನ ರೀ. ನೋಡ್ರಿ ಒಂದ್ ಬೆಟ್ಟ ರೀ. ಹಂಗಾಗಿ ಅದು ಇದು ಫ್ಯಾನ್ ಎಲ್ಲ ಕುಂದಿಸ್ಬಿಟ್ಟಾರ್ರಿ ಗುಡ್ಡದೊಳಗ ನೋಡ್ರಿ. ಅವು ಎಂತಿಂತವು ಅಂದ್ರ ಫ್ಯಾನ್ ರೀ, ಸಮೀಪ ಹೋಗಿ ನೋಡ್ಬೇಕ್ರಿ ನೀವು, ಎಷ್ಟು ದೊಡ್ಡ ಅದಾವ್ರಿ ಅವು. ಇಲ್ಲಿ ನಮಗ್ ಹಿಂಗ್ ಕಾಣ್ತಾವು. ಇಲ್ಲಿ ನೋಡ್ರಿ, ನಾವು ಮುಂಡ್ರಿಗೆ ಬಂದು ಮತ್ತೆ ಗದಗ ಬಸ್ ಹತ್ತಿದ್ರಿ. ಈಗ ಬಂದ ತಕ್ಷಣ ಬಸ್ ಇತ್ತು, ಹತ್ ಕೂತ್ಕೊಂಡ್ಬಿಟ್ಟಿವ್ರಿ. ಈಗ ಬಸ್ ಬಿಟ್ಟನು ಬಿಡ್ತ್ರಿ. ಈಗ ತೋತಾಪುರಿ ಇದು ನೋಡಿ, ತೋತಾಪುರಿ ನಮ್ಮ ಮುಂಡ್ರಿಗಿರಿಪ ಇದು, ನಮ್ಮ ತಾಲೂಕು.
ಈಗ ಗದಗ ಬಸ್ ಸ್ಟ್ಯಾಂಡಿಗೆ ಬಂದಿರಿ ನಾವು. ಇದು ಅಲ್ಲಿ ಹುಡುಗರಿಗೆ ಏನಾರ ತೊಗೊಂಬರ್ರಿ, ಅಲ್ಲಿ ಹುಡುಗರಿಗೆ ಏನಾರ ತೊಗೊಂಡು ಹೋಗೊಂಬರ್ರಿ ಅಂದ್ರೆ ನಮ್ಮ ಮನೆ ಬಸ್ ಐತಿ ಹೋಗ್ತೈತಿ ಈಗ ಅದು ಹೋಗ್ಬಿಡೋಣ ಅನ್ನಕತ್ರಿ. ಬಂದೆ ನಾವು ಅಲ್ಲೇ ಹುಬ್ಳಿ ಹೋಗಿ ತೊಗೊಂಡ್ರಾತ್ರಿ ಏನು ನಮ್ಮ ಬೇಕ್ರಿ ಒಳಗನ ರೀ. ಗದ್ಲಿಲ್ರಿ ಬಸ್ಸನ, ಆರಾಮ್ ಸೀಟ್ ಅದಾವ್ರಿ. ಈಗ 2 ಗಂಟೆ ಆತ್ರಿ ಕರೆಕ್ಟ್ ಬಸ್ ಬಂತ್ರಿ. ಇದು ಹುಬ್ಳಿ ಮುಟ್ತ್ರಿ. ನಮ್ಮ ಊರಿಗೆ 10 ಗಂಟೆಗೆ ಬಿಟ್ವಿ ಅಂತ ಹೇಳಿದ್ರೆ 2 ಗಂಟೆಗೆ ಬಂದು ಹುಬ್ಳಿ ತಲುಪಿದ್ವಿ ನಾವು. ಎಲ್ಲೂ ಕುಂತಿಲ್ಲ ನಿಂತಿಲ್ರಿ, ಎಲ್ಲಿ ನಾಷ್ಟನೂ ಮಾಡಲಿಲ್ಲ ನಾವು. ಒಂದು ಬಸ್ ಬಿಡೋದ್ರಾಗ ಒಂದು ಬಸ್ ಸಿಕ್ತ, ಜಲ್ದಿ ಬಂದ್ವಿ ನೋಡ್ರಿ. ಯಾವ ಕಡೆ ಬಂದ್ ಮಾಡ್ಯಾರೇನ್ರಿ ಹಳೆ ಬಸ್ ಸ್ಟ್ಯಾಂಡ್ ಹೋಗೋ ರೋಡ್ ಏನೋ ಕಟ್ಟಾಕತ್ತಾರ, ಇಲ್ಲಿ ಬಂದ್ ಆಗೈತ್ರಿ. ಹಿಂಗೆ ಹೋಗ್ತೈತೇನ್ರಿ ಇದು? ಹೆಂಗೆ ಹೋಗೈತ್ರಿ ಇದು ಹೊಸೂರಿಗೆ? ಅಲ್ರಿ ಹೆಂಗೆ ಹೋಗ್ಬೇಕಾಯ್ತಲ್ಲ, ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿತ್ತು, ಒಳಗೆ ಹೋಗ್ತೈತೇನ್ರಿ ಈಗ ಅದು? ಹಾಂ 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 ಎಲ್ಲಿ ಬೇಕಲ್ಲೇ ರೋಡ್ ಒಂದು ರಿಪೇರಿ ಮಾಡಾಕತ್ತಾರ್ರಿ. ಈ ರೋಡಿಗೆ ಬಂತ್ರಿ ಬಸ್, ಇಲ್ಲ ಹಂಗೆ ಹೋಗ್ಬೇಕಾಯ್ತು ಹಳೆ ಬಸ್ ಸ್ಟ್ಯಾಂಡ್, ಹಂಗೆ ಹೊಸರು ಹೋಗ್ತೈತ್ರಿ ಅದು. ಇಲ್ಲ ಅದು ಹೆಂಗೆ ಹೋಗ್ತೈತೇನ್ರಿ ಗೊತ್ತಿಲ್ಲ ಒಟ್ಟು. ಬಾಲಾಜಿ ದವಾಖಾನೆ ಕಡೆಯಿಂದ ಹೋಗತೇನ್ರಿ ಹಿಂದ. ಚರ್ಚ್ ನೋಡ್ರಿ ಎಷ್ಟು ದೊಡ್ಡದೈತಿ. ಇಲ್ಲಿ ಬಂದು ಹೊಸರು ಬಸ್ ಸ್ಟ್ಯಾಂಡಿಗೆ ಇಳಿದಿರಿ ನಾವು. ಇಲ್ಲೇ ಕೆಳಗಡೆ ಹೋದ್ರೆ ಆಟೋ ಸಿಗ್ತಾವ್ರೆ, ಹಿಂಗೆ ಹೋಗೋವು ಆಟೋಗೆ ಹೋಗ್ಬಿಡೋದ್ರಿ. ಟಿಕೆಟ್ನ್ಯಾಗ ರೊಕ್ಕ ಬರೋ ಕೊಟ್ಟದ್ರಿಪ್ಪ ಅವ್ರು. ಕೊಟ್ರಿ ಬರ್ರಿ. ಈ ಸಾಯಿನಾಗ ಹೋಗಕತ್ತೀರಿ ನಾವು ಆಟೋ ಹತ್ತಿ ಮುಂದಕತ್ತ ಬರ್ತಾರ ಆಟೋ ಇರ್ತಾವ. ಇಲ್ಲಿ ನಮ್ಮ ಬ್ಯಾಂಕಿಂಗ್ ಕಡೆ ಇದ್ರಿದು ಬೇಕ್ರಿ. ಹುಡುಗರು ತೋಲ ಮನಿಗೆ ಹಂಗೆ ಹೋಗ್ಬಾರ್ದು ಅಂತಂದು ಅದಕ್ಕೆ ಮತ್ತೊಂದಿಷ್ಟು ಖಾರಿನೂ ಟೋಸ್ಟ್ ಅದು ತೊಗೊಂಡು ಹೋದ್ರ ಅಂತಂದು ಬೇಕ್ರಿಗೆ ಬಂದೆ ರೀ. ಮತ್ತು ನಾ ಈಗ ಬಂದಿರಿ ನಾವು ಮನೆಗೆ. ಮಕ್ಕೊಂಡಿರ್ಬೇಕ್ರಿ ಈಗೆಲ್ಲ, ಮಕ್ಕೊಂಡು ಟಿವಿ ನೋಡೋ ಅಂತ ಟೈಮ್ ರೀ ಈಗ ಅವ್ರದ್ದು ಆರಾಮ್. ಕುತ್ಕೊಂಡ್ರ ನೋಡಿ ಹೇಳ್ರಿ ಟಿ ನೋಡ್ಕೊಂತ ಕುಂತಿರ್ಬೇಕ್ರಿ ಅಂತಂದು. ಆಕಿ ನಮ್ಮ ಅತ್ತಿಗ್ರಿ ಅಮ್ಮ, ನಮ್ಮ ಅತ್ತಿಗೆ ಆರಾಮಿಲ್ಲಮ್ಮ. ಹ್ಞೂ ಹೇಳಾಕ ಬರೋತಮ್ಮ ಆಕಿಗೆ, ಉಣ್ಣಾಕ ಬರೋಲ್ರಿ ಆಕಿ ಕೈರಿ ನಡ್ದಾಗ ಶಕ್ತಿ ಇಲ್ದಂಗೆ ಆಗ್ಬಿಡೈತಮ್ಮ ಆಕಿಗೆ. ಹಿಂಗೆ ನೀವು ಕುಂದ್ರಿಸಿದ ಹಿಂಗೆ ಹಿಂದೆ ಬೀಳಾಕತ್ತಾಳ್ರಿ ಆಕಿ, ಹಿಂದೆ ಹಿಂದೆ ಬೀಳಾಕತ್ಬಿಟ್ಟಾಳ್ರಿ ಆಕಿ. ಹಾಂ, ಹಿಂಗೆ ಎಬ್ಸಾದ್ರ ಸಾಕ್ರಿ ಗಾಡಿಗೆ ಹಂಗೆ ಮೊದಲು ಹೋಗಿ ತಿಲ್ಲಿ ಕೊಡ್ತಾಳ್ರಿ ಆಕಿ, ಬಿದ್ಗಿದ್ದೀನಿ ಹಿಂದಕ್ಕ ಅಂತಂದು. ಮತ್ತು ಮಾತು ಖಡಕ್ ಮಾತಾಡ್ತಾಳ್ರಿ, ಮತ್ತೆ ಖಡಕ್ ಮಾತಾಡ್ತಿದ್ದ ಎಲ್ಲ ಪೂರ ಆರಾಮದಾಳ್ರಿ ಆಕಿ. ನಡಲ್ಲಿಂತಾನ ಇದಾಗೈತೆ ನೋಡ್ರಿ ಆಕಿಗೆ. ಹೊಕ್ಕಾರೇನ್ರಿ ನೀವು ನಾಳೆ ದವಾಖಾನಿಗೆ ಮತ್ತೆ. ಎಗ್ ಪಪ್ಸ್ ತೊಗೊಂಬಂದು ಎಗ್ ಪಪ್ಸ್ ತಿನ್ನಕತ್ತಾರ್ರಿ ಅವ್ರು. ಟೋಸ್ಟ್ ಅವು ಬಿಸಿ ಅದ ನೋಡಮ್ಮ, ಸುಡಾಕತ್ತಾವಮ್ಮ ಖಾರಿ ಅವು. ಚಾ ಮಾಡಿಸ್ಕೊಂಡ್ ಕೊಡ್ರಿ. ನನಗೆ ಊಟಕ್ಕೆ ತೊಂಬರ್ವಾರಿಪ್ಪ, ನನಗೆ ಹೊಟ್ಟೆ ಹಸ್ತೈತಿ, ಊಟಕ್ಕೆ ತೊಂಬ.
ತೊಳ್ಕೊಂಡ್ರಕ್ಕಿಲ್ರಿ ಅವ್ರೇನು. ಕಾಯಿ ಕೇಕ್ ಪಪ್ಸ್ಮ ಏನು ಹುಡ್ಕಾಕತ್ತಿ ಅದ್ರಾಗ?
Power bank.
Power bank ಬೇಕನ ಏನು ಚಿಲ್ಲರ್ ಬೇಕಾ? ಉಳ್ಕಿದ್ದು ಉಳ್ಕಿದ್ದು.
Power bank.
Power bank ಅಲ್ಲೇ ಇದ್ರಿಗೆ ಇತ್ತು, ತಗೋಬೇಕಿಲ್ಲ ಮತ್ತೆ.
ಇದೇನು?
ಅದು ಆಸಿಫ್ ಒಂದು ಲಾಕೆಟ್. ಆಸಿಫ್ ಅಲ್ಲಿ ಕುಂತದ್ದ ಕರೆದ ನೋಡಿ, ಬರಲಿಲ್ಲ. ಚುಪ್ಪ ಇಡ್ಬೇಕು ಸುಮ್ಮ. ಮತ್ತು ಪವರ್ ಬ್ಯಾಂಕ್ ಬೇಕಂತ ಈಕಿಗೆ. ನಾವು ಮತ್ತೆ ಇದು ನಮ್ಮ ಅಪ್ಪ ಮನೆ ಬಂದಿದ್ರಿಪ್ಪ. ಬಂದು ಸುಮ್ಮ ಕೂತ್ಕೊಂಡು ಕರೆಂಟ್ ಇಲ್ಲ, ಕರೆಂಟ್ ಬರೈತೆ ಕರೆಂಟ್ ಬರೈತೆ ಅಂತ ಕುತ್ಕೊಂಡ್ರಿ ನಾನಮ್ಮ. ಕರೆಂಟ ಬಂದಿಲ್ಲ, ಕರೆಂಟ್ ಹೋಗ್ಬಿಟ್ಟೈತಿ. ಅಮ್ಮ ಬರಾಕ್ ನಿಂತಿದ್ರಂತ್ರಿ ಇಲ್ಲಿಗೆ, ಮತ್ತು ಅಂಗಡಿನ ಇಲ್ಲ ಏನಿಲ್ಲಲ್ರಿ. ಹಾಗಾಗಿ ಮತ್ತು ನಾನು ಬರದ್ರೊಳಗಂದ್ರೆ ನಾನು ತಾಜ್ ಹೊಂಟಿನ್ವ ಅಂದ್ರೆ ಅಮ್ಮ ಅಮ್ಮ ನಾನು ಬರ್ತೀನಿ ನಡ್ರಿ ಅಂತ ಹೇಳಿ ಅವ್ರು ಕೂಡ ನಾನು ಬಂದೆ ರೀ. ಬಂದು ಸುಮ್ಮನೆ ಕುತ್ಕೊಂಡಿವಿ, ಕರೆಂಟ್ ಹೋಗ್ಬಿಟ್ಟೈತ್ರಿ, ಕರೆಂಟೇ ಇಲ್ರಿ ಇಲ್ಲಿ. ಎಷ್ಟೊತ್ತಾತು ನಾನು ಕರೆಂಟ್ ಬರೈತೆ ಅಂತ ಕುತ್ಕೊಂಡಿರಿ, ಕರೆಂಟ ಬರವಲ್ತ. ಹೋಲ್ ಬಿಡು ಅಂತಂದು ಹೋಗ್ತೀವಿ ಅಂತಂದು ನಾವು ಅನ್ನಕತ್ತೀವಿ. ಬ್ಯಾಡ ತಡ್ರಿ ಕುತ್ಕರಿ ಅಂತಂದು ಅವ್ರು ಅನ್ನಕತ್ತಾರ. ಇನ್ನೊಂದು ಸ್ವಲ್ಪ ಹೊತ್ತು ಕುತ್ಕರಿ, ಚಾಪ ಕುಡ್ದು ಹೋಗಂತೀನಿ ತಡ್ರಿ ಅಂತಂದು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಇದು ಮಾಡ್ಕೊಂಡು ಹೋಗ್ತೀವಿ ನಾವು. ಆರಿಪರಿಗೆ ಬರ್ರಿ ಅಂತಂದ್ರೆ ಒಲ್ಲೆ ಅಂತಂದ್ರೆ ಅವ್ರು. ಹೋಗ ಇವಾಗ ಹುಡುಡು ಹೋಗಿರಿ ನೀವು, ಹುಡುಡು ಬರ್ತೀರಿ ಹೋಗ್ರತ್ತ, ಎಲ್ಲಿ ಬರಾಕ್ ಹೋಗ್ಲಿ ಅಂತಂದ್ರೆ ಹೋಗ್ಲಿ ಬಿಡ್ರಿ ಹಂಗಾರೆ ಸುಮ್ಮನೆ ಕುಂದ್ರಿ ನೀವು, ದಾದಿ ಒಬ್ರು ಹಾಕಾರ ಅಂತ ಹೋಗಿ ಬರ್ತೀನಿ ತಡಿ ನಾನು ಅಂತಂದು ಬಂದೆ ರೀಪ. ನೋಡ್ರಿ ಕರೆಂಟ್ ಹೋಗ್ಬಿಟ್ಟಿದ್ರಿ, ಕರೆಂಟ ಇಲ್ರಿ. ನಮ್ಮ ಅಪ್ಪ ಕುಂತಾರ ಇಲ್ಲಿ ಕತ್ತಲ್ದಾಗ ರೀ, ಕಾಣಕತ್ತಾರ ನಮ್ಮ ಅಪ್ಪ.
ಬಂದಿಲ್ಲಲ್ರಿ?
ಹ್ಞೂ, ಹೋಗೇ ಬಿಡ ನೋಡ್ರಿ ಕರೆಂಟ್ ಎಷ್ಟು ಹೊತ್ತಾತು.
ಎಷ್ಟೊತ್ತಾತ್ ಹೋಗಿ.
ಕರೆಂಟ ಇಲ್ಲ.
ಬಂದೇ ಇಲ್ಲ.
ಅರೆ ಪರಿ ಕರೆದ್ರೆ ನಾವು ಹೋಗಂಬರಿ ಅಂತಂದ್ರಿ. ಹೋಗ ಇವ ನೀವು ಹಿಂಗೆ ಹೋಕಿರಿ ಹುಡು, ಯಾವ ದಾದಿ ಮಗ ಇಲ್ಲಿನೂ ಸಮಾಧಾನ ಆಗಲ್ಲ, ಕುಂದ್ರಾಕ ಅಲ್ಲಿನೂ ಸಮಾಧಾನ ಆಗಲ್ಲ, ಹಿಂಗೆ ಹೋಕಾರ ಆಟೋದ ಫೋನ್ ಹಚ್ಚ ಆಟೋದ ಫೋನ್ ಹಚ್ಚ ಅಂತ ನಿಂದಿರ್ತಾರೆ. ನಾವು ಅಲ್ಲಿ ಹೋಗಿ ಅಂತಂದು ಹೇಳಿದ್ರ ಹೋಗ್ಲಿ ಬಿಡ್ಲಿ ಹಂಗಾರೆ ಒಬ್ರು ಹಾಕಾರ ಅಂತವ್ರು ನಾವು ಹೋಗಿ ಬರ್ತೀರಿ ಅಂತ ಬಂದಿರಿ. ನಾನು ಅದ ಊರಿಗೆ ಹೋಗಿ ಬಂದು ಕುತ್ಕೊಂಡಿದ್ರಿ ಇನ್ನು ಬಂದ ಬಿಟ್ಟೆ ಮತ್ತು ನಾನು ಹಂಗೆ.
ಬಂದಿದ್ದ ನಮಗೂ ಭಾಳ ಬೇಜಾರಾಗ್ತೈತಿ.
ಹಾಂ, ಬೇಜಾರಾಕತ್ತನ್ರಿ. ಅಕ್ಕ ಮತ್ತು ಅಮ್ಮ ಅಂಗಡಿ ಹಚ್ಚಿದ್ರೆ ಮತ್ತೆ ಹೋಗೋಕ್ಕಾಗಲ್ಲ ಬಿಡಕ್ಕಾಗಲ್ಲ ಬಿಡು ಯವ್ವ ಅಂತಂದು ಬಂದ್ರಿ ಅವರು. ಏನು ಮಾಡತ್ರಿ ಅಪ್ಪ?
ಕೊಬ್ಬರಿ ಹೆಚ್ಚಾಗತ್ತಿಲ್ಲ ರೀ.
ಕೊಬ್ಬರಿ ಹೆಚ್ಚು ಏನು ಮಾಡೋದ್ರಿ?
ಏನು
ಆಟೋ ಬಂತವ್ರಿ, ಹೋಗ್ತೀರಿ ನಾವು. ಹೋಗಿ ಬರ್ತೀರಿ. ಏ ಬ್ಯಾಡ್ರಿಪ್ಪ, ನಮ್ಮ ಬದ್ಲಿ ನೀವು ಊಟ ಮಾಡಿ. ನಿಮ್ದು ಅಡಿಗೆ ಮಾಡ್ಬೇಕು ಆಗ್ಬೇಕಂದ್ರೆ 7-11 ರೀ ಏನು ಮೇಲೆ ಅಡಿಗೆ ಆಗ್ಬೇಕಂದ್ರೆ ಮಾತಾಡಿದ್ರಲ್ಲ ಇಷ್ಟ ಸಾಕ್ರಿ. ಉಂಡು ಹೋಗಿವಲ್ರಿ ನಿನ್ನೆ ಮೊನ್ನೆ ಕುಡೆ. ಹೋಗಿ ಬರೋಣ ನಾವು, ಆಟೋ ಬಂತ್ರಿ.
ಏನು ಮಾಡತ್ತಿ ಮಾಮಿ?
ಬೊಂಬಿಲ್ ಪಲ್ಯ.
ಬೊಂಬೆಲ್ ಪಲ್ಯ ಮಾಡತ್ತೆ.
ಬಂದಿರಪ್ಪ ನಾವು ಮನೆಗೆ ಬಂದು ಅಮ್ಮ ಅಲ್ಲಿ ಹೇಳ್ಕೊಂತ ಬಂದ್ರೆ ರಿಕ್ಷಾದೊಳಗೆ ನಾವು ಇಲ್ಲಿ ಬೊಂಬಿಲ್ ಪಲ್ಯ ಮಾಡುವ ಅಂತಂತನ ಹ್ಞೂ ಅಂದು ಮತ್ತೆ ಬಂದೈಕಿನ ಬೊಂಬಿಲ್ ತೊಗೊಂಡೇರಿ. ತಕೊಂಡು ಬೊಂಬಿಲ್ ಪಲ್ಯ ರೆಡಿ ಮಾಡಾಕತ್ತಿ ಈಗ. ನಮ್ಮ ಮಾರಿಪ್ಪ ಮೂಗು ಮುಚ್ಕೊಂತಾರೆ ಒಣ ಮೀನು ಪಲ್ಯ ಮಾಡಾಕತ್ತಿ ಅಂದ್ರೆ.
ಅದ್ರ ವಾಸನೆ ಯಾಕೆ ಬರಲ್ಲ.
ನೋಡ ತಿನ್ನಂಗಿಲ್ಲ ಏನೋ ಮತ್ತೆ.
ನೀನು ದೂರ ನಿಂತು ಮಾಡತ್ತಿಲ್ಲ ಮತ್ತೆ.
ದೂರ ನಿಂತೀನ ನೋಡು. ಅನ್ನ ಸರಿಲ್ಲ ಮಾಡಿವ ಈಗ?
ಹ್ಞೂ, ಮಾಡೇನ್ವಾ.
ಹ್ಞೂ ಹ್ಞೂ
ಪಾಪಡಿ ಅಂದಾಳ ಕಲಿತೇನೆ.
ಇವಾಗ ಹೋಗ್ಬಿಡಪ್ಪ.
ತಿಂತೀರನ?
ಒಂದು ಎರಡ ಕರಿತೇನವ, ನಾ ತಿನ್ನಲ್ಲ ಬಿಡ, ನಾ ಒಂದ ತಿಂತೇನೆ.
ಒಂದು ತಿಂತ.
ಅದು ಐಸ್ ರೋಲಿಂದ ಬಂತು.
ಬಂತ.
ಹ್ಞೂ.